ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಗುರ್ಲಾಪುರ್ ಕ್ರಾಸ್ನಲ್ಲಿ ರೈತರು ನಡೆಸುತ್ತಿರುವ ಪ್ರತಿಭಟನೆಗೆ ನಾವು ಬೆಂಬಲವಾಗಿದ್ದೇವೆ ಅಂತ ನ್ಯಾಯವಾದಿ ರಾಹುಲ್ ಕಟಗೇರಿ ಹೇಳಿದ್ದಾರೆ. ಮಂಗಸುಳಿ ಗ್ರಾಮದಲ್ಲಿ ಬುಧವಾರ ಸಾಂಕೇತಿಕವಾಗಿ ಒಂದು ದಿನದ ಮಟ್ಟಿಗೆ ರೈತರಿಗೆ ಬೆಂಬಲ ಸೂಚಿಸುವ ಸಲುವಾಗಿ ಪ್ರತಿಭಟನೆಯಲ್ಲಿ ಮಾತನಾಡಿದ ಅವರು, ರೈತರಿಗೆ ಪ್ರತಿ ಟನ್ಗೆ ಮೂರು ಸಾವಿರದ ಐದುನೂರು ರೂಪಾಯಿ ಸಿಗುವವರೆಗೂ ನಾವು ಹೋರಾಟ ನಡೆಸುತ್ತೇವೆ, ಪ್ರತಿಯೊಬ್ಬರಿಗೆ ರೈತರು ಆಸರೆ ಆಗ್ತಾರೆ, ಮತ್ಯಾರು ಆಗುವುದಿಲ್ಲ ಎಂದರು. ಇನ್ನು ಗ್ರಾಮ ಪಂಚಾಯತ್ ಸದಸ್ಯರಾದ ಪ್ರಮೋದ್ ಪೂಜಾರಿ ಮಾತನಾಡಿ, ಸರ್ಕಾರ ರೈತರ ಕಬ್ಬಿನ ಬೆಲೆಗೆ ಸೂಕ್ತವಾದ ಪರಿಹಾರ ನೀಡುವವರೆಗೆ ನಮ್ಮ ಹೋರಾಟ ನಿಲ್ಲುವುದಿಲ್ಲ, ನಾವು ಯಾವುದಕ್ಕೂ ಹೆದರುವುದಿಲ್ಲ ಅಂತ ಹೇಳಿದರು. ಈ ಸಮಯದಲ್ಲಿ ಜನಸೇವಕ ವಿನಾಯಕ್ ಕಾಂಬ್ಳೆ ಸೇರಿದಂತೆ ಅನೇಕ ರೈತರು ಭಾಗಿಯಾಗಿದ್ದಾರೆ.
ಏನು ಗುರ್ಲಾಪುರ್ ಕ್ರಾಸ್ನಲ್ಲಿ ಏನು ಈ ರೈತ ಹೋರಾಟ ನಡೀತಾ ಇದೆಯಲ್ಲ ಕಬ್ಬಿನ ದರದ ಕುರಿತು, ಈ ಕಾಗವಾಡ ತಾಲೂಕಿನಲ್ಲಿ ಯಾವ ರೀತಿ ರೈತ ಸಂಘಟನೆ ಅವರಿಗೆ ಬೆಂಬಲವಾಗಿ ನಿಂತಿದ್ದೆ ಅನ್ನೋದು ನೀವು ಆ ಮಾಧ್ಯಮದ ಮುಖಾಂತರ ಅವ್ರಿಗೆ ತೋರಿಸ್ಬೇಕು. ಇವತ್ತು ನಾವೆಲ್ಲ ರೈತರು ಆ ಗುರ್ಲಾಪುರ ಕುರ್ ಕ್ರಾಸಿನ ರೈತರಿಗೆ ನಮ್ಮ ಇವತ್ತಿನ ದಿವಸ ಕಾಗವಾಡ ತಾಲೂಕಿನ ಎಲ್ಲ ರೈತರು ಇವತ್ತಿನ ದಿವಸ ಸಂಘಟನೆ ಮುಖಾಂತರ ಅವರಿಗೆ ಬೆಂಬಲವನ್ನು ಸೂಚಿಸಿದ್ದೇವೆ. ಮೂರು ಸಾವಿರದ ಐದ್ನೂರು ರೂಪಾಯಿ ಕೊಡುವವರೆಗೆ ಇವತ್ತಿನ ದಿವಸ ಈ ಹೋರಾಟವನ್ನ ಬಿಟ್ಟು ನಾವು ಕದಲಲ್ಲ ಅಂತಕ್ಕಂಥ ಮಾತನ್ನ ಅವ್ರು ಯಾವ ಗಟ್ಟಿ ರೀತಿಗೆ ನಿಂತಿದ್ದಾರಲ್ಲ ಅವ್ರಿಗೆ ನಾವೆಲ್ಲರೂ ಕೂಡ ಬೆಂಬಲವಾಗಿ ನಿಂತಿದ್ದೇವೆ. ಈಗಾಗಲೇ ಪಾಪ ಎಲ್ಲ ವ್ಯಕ್- ಎಲ್ಲ ರೈತರು ಇವತ್ತಿನ ದಿವಸ ಹೇಳಿದ್ರ, ತಮ್ಮ ತಮ್ಮ ಅಲುಗಳು ಹೇಳಿದ್ರು. ಇವತ್ತು ಯಾವ ರೈತರ ಕೂಡ ದೀಪಾವಳಿಯನ್ನ ಕೆಲವೊಬ್ರು ಮಾಡ್ಬೋದು, ಆದ್ರೆ ಇವತ್ತಿನ ದಿವಸ ಆ ರೈತರು ಅಷ್ಟು ಚೆನ್ನಾಗಿ ಆಚರಣೆ ಮಾಡ್ಲಿಕ್ಕೆ ಆಗಂಗಿಲ್ಲ. ಆಗಲೇ ಒಬ್ರು ಬಹಳ ಚೆನ್ನಾಗಿ ಹೇಳಿದ್ರು, ರೈತರು ಊಟ ಮಾಡ್ಬೇಕಾಗಿತ್ತಂದ್ರೆ ಮತ್ತೊಬ್ಬರನ್ನ ಕರೆದು ಊಟ ಕೊಡ್ತಾರ ಹೊರತು ಬೇರೆ ಯಾರು ಕೊಡಂಗಿಲ್ಲ. ಶ್ರೀಮಂತರ ಮನೆಗೆ ಹೋದ್ರೆ ನಿಮ್ಗೊಂದು ಚಾನು ಕೊಡಂಗಿಲ್ಲ ಸರಿಯಾಗಿ. ಆದ್ರೆ ರೈತರು ಮಾತ್ರ ನಾವು ಊಟಕ್ಕೆ ಕೂತಾಗ ಮತ್ತೊಬ್ಬರನ್ನ ಕರೆದು ಇದು ತಗೋಪ್ಪ, ಕಾಯಿಪಲ್ಲೆ ತಗೋಪ್ಪ, ನಿನ್ನ ಮನೆಗೆ ತಗೋಪ್ಪ, ಪಲ್ಯ ತಗೋಪ್ಪ ಅಂತ ಕೊಡ್ತಾರ ಹೊರತು ಬೇರೆದವ್ರು ಯಾರು ಕೊಡಂಗಿಲ್ಲ. ನಮಗ್ ನಾವು ಯಾರು ಆಗೋರಪ್ಪ ಅಂದ್ರೆ ನಮ್ಗೆ ನಮ್ಮ ರೈತರ ಆಗೋರ್ ಹೊರತು ಬೇರೆದವ್ರು ನಮ್ಗೆ ಯಾರೂ ಆಗೋದಿಲ್ಲ. ಇವತ್ತು.
ನೀವು ಈಗ ತಿಳ್ಕೊಬೇಕಾಗೈತಿ, ನಾವ್ ಹಿಂದಾಗಡೆಪ್ಪ ಯಾನಾತು ನೀವು ಕಂಪ್ಲೀಟ್ ಆದ ಅಂದ್ರೆ ನಾವೇನ್ ಕೇಳು ಮಕ್ಕಳಲ್ಲ. ನಾವೇನ್ ಈಗ ರಸ್ತಾ ಮ್ಯಾಗ ಕೂತದ್ವು, ನಾ ಸ್ಟೇಷನ್ದಾಗ ಕೊಡ್ತೀವಿ, ಯಾರು ಎದಕ್ಕೂ ಅನ್ಸಂಗಿಲ್ಲ.